ಎಸ್ ಟಿ ಸೋಮಶೇಖರ್ ಹಾಗೇನೆ ಶಿವರಾಮ್ ಹೆಬ್ಬಾರ್ ಇವರು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಸೇರ್ತಾರ ಎನ್ನುವಂತ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಆದರೆ ಇದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಪಷ್ಟನೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅವರಿಬ್ಬರಿಗೂ ಲೋಕಸಭೆ ಆಫರ್ ಕೊಟ್ಟಿಲ್ಲ, ಅದೆಲ್ಲವೂ ಕೂಡ ಸುಳ್ಳು. ಕಾಂಗ್ರೆಸ್ ಭೋಜನ ಕೂಟಕ್ಕೆ ಹೋಗಿರೋದಕ್ಕೆ ಕಾರಣ ಬೇರೆನೇ ಇದೆ, ಅದ್ರ ಬಗ್ಗೆ ಸೋಮಶೇಖರ್ ಈಗಾಗಲೇ ನನಗೆ ಸ್ಪಷ್ಟನೆಯನ್ನ ಕೊಟ್ಟವರೇ ಅಂತೇಳಿ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಪಷ್ಟನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. DKಶಿ ಕರೆದಿದ್ರು, ಅವ್ರ ಜೊತೆ ಹಿಂದೆ ಕೆಲಸ ಮಾಡೋದ್ರಿಂದ ಹೋಗಿದ್ದೆ ಅಂತೇಳಿ ಸೋಮಶೇಖರ್ ಹೇಳಿದ್ದಾರೆ. ವಿಜೇಂದ್ರ ಅವರು ಸೋಮಶೇಖರ್ ಜೊತೆ ಮಾತನಾಡಿದ್ದಾರೆ. ಆ ವಿಚಾರವಾಗಿ ಯಾವುದೇ ರೀತಿಯಾದಂಥ ಗೊಂದಲ ನಮ್ಮಲ್ಲಿ ಇಲ್ಲ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಮೊನ್ನೆ ಕಾಂಗ್ರೆಸ್ನ CLP ಸಭೆಗೆ ಎಸ್ ಟಿ ಸೋಮಶೇಖರ್ ಹಾಗೇನೆ ಶಿವರಾಮ್ ಹೆಬ್ಬಾರ್ ಹೋಗಿದ್ರು ಎನ್ನುವಂಥ ದೊಡ್ಡ ಮಟ್ಟದ ಆರೋಪ. ಆ ಬಳಿಕ ಅವರಿಬ್ಬರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು, ನಾವು ಹೋಗಿದ್ದು CLP meeting ಅಲ್ಲ, ಊಟಕ್ಕೆ ಕರೆದಿದ್ರು DKಶಿ ಅವರು, ಹಾಗಾಗಿ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ ಅಂತೇಳಿ. ಆದರೆ ಅದು ಬೇರೆ ಅರ್ಥವನ್ನೇ ಕಲ್ಪಿಸಿತ್ತು. ಈ ಬಗ್ಗೆ ಒಂದು ಕಡೆಯಲ್ಲಿ ಒಂದಷ್ಟು ಚರ್ಚೆಗಳು ಹುಟ್ಟಿದ ಬಳಿಕ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅವರಿಬ್ಬರಿಗೆ ಲೋಕಸಭೆ ಆಫರನ್ನು ಯಾವುದೇ ಪಕ್ಷದವರು ಕೊಟ್ಟಿಲ್ಲ, ಅದೆಲ್ಲವೂ ಕೂಡ ಸುಳ್ಳು ಅಂತ ಅವ್ರು ಹೇಳಿದ್ದಾರೆ. ಕಾಂಗ್ರೆಸ್ನ ಭೋಜನ ಕೂಟಕ್ಕೆ ಹೋಗಿರೋದಕ್ಕೆ ಬೇರೆಯೇ ಕಾರಣ ಇದೆ, ಅದರ ಬಗ್ಗೆ ಸೋಮಶೇಖರ್ ಈಗಾಗಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಅಶೋಕ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.